ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ದಿನದಿಂದ ದಿನಕ್ಕೆ ಆಕ್ರೋಶದ ಕಾವು ಹೆಚ್ಚಾಗ್ತಿದೆ. ನಾಲ್ಕನೇ ವಾರಕ್ಕೆ ಸ್ಪರ್ಧಿಗಳು ತಮ್ಮ ತಾಳ್ಮೆಯನ್ನ ಕಳೆದುಕೊಳ್ತಿದ್ದಾರೆ ಎನ್ನಿಸುತ್ತದೆ. ಅದರಲ್ಲೂ ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ಅಶ್ವಿನಿ ಗೌಡ, ಜಾನ್ವಿ ಬಳಿಕ ಈಗ ಕಾಕ್ರೋಚ್ ಸುಧಿ ಕೆಲವು ಬೇಡದ ಪದಗಳನ್ನ ಬಳಸಿ ಪೇಚಿಗೆ ಸಿಲುಕಿದಂತೆ ತೋರುತ್ತಿದೆ. ಮನೆಯವರು ಸುದಿಯನ್ನ ತಡೆಯುವುದಕ್ಕೆ ಪ್ರಯತ್ನ ಪಟ್ಟರೂ ಬೈಯುವುದನ್ನ ನಿಲ್ಲಿಸಲೇ ಇಲ್ಲ. ರಕ್ಷಿತಾ ಶೆಟ್ಟಿ ಬಿಗ್ ಬಾಸ್ ಮನೆಯೊಳಗೆ ಎಂಟ್ರಿ ಕೊಟ್ಟ ದಿನದಿಂದಲೂ ಒಬ್ಬರಲ್ಲ ಒಬ್ಬರು ರಕ್ಷಿತಾ ಶೆಟ್ಟಿ ವಿರುದ್ಧ ತಿರುಗಿ ಬೀಳುತ್ತಲೇ ಇದ್ದಾರೆ. ಕಳೆದ ವಾರವಷ್ಟೇ ಅಶ್ವಿನಿ ಗೌಡ ಹಾಗೂ ಜಾನ್ವಿ ಇಬ್ಬರು ರಕ್ಷಿತಾ ಶೆಟ್ಟಿಯನ್ನ ಟಾರ್ಗೆಟ್ ಮಾಡಿದ್ರು. ಇವರಿಬ್ಬರ ವಿರುದ್ಧವೂ ನೆಟ್ಟಿಗರು ಕಿಡಿಕಾರಿದ್ರು. ರಕ್ಷಿತಾ ಶೆಟ್ಟಿಯ ಬೆಂಬಲಕ್ಕೆ ನಿಂತು ಸಪೋರ್ಟ್ ಮಾಡಿದ್ರು. ವೀಕೆಂಡ್ ನಲ್ಲಿ ಕಿಚ್ಚ ಸುದೀಪ್ ಕೂಡ ಇವರಿಬ್ಬರನ್ನ ತರಾಟೆಗೆ ತೆಗೆದುಕೊಂಡಿದ್ರು. ಇಂದಿನ ಎಪಿಸೋಡ್ ನಲ್ಲಿ ಕಾಕ್ರೋಚ್ ಸುಧಿ ಬೇಡದ ಕೆಲವು ಪದಗಳನ್ನ ರಕ್ಷಿತಾ ಶೆಟ್ಟಿಯ ಮೇಲೆ ಪ್ರಯೋಗ ಮಾಡಿದ್ದಾರೆ. ಮನೆ ಮಂದಿಯೆಲ್ಲ ಕಾಕ್ರೋಚ್ ಸುಧಿಯನ್ನ ತಡೆಯುವುದಕ್ಕೆ ಪ್ರಯತ್ನ ಪಟ್ಟರು ಅವರನ್ನ ತಡೆಯುವುದಕ್ಕೆ ಸಾಧ್ಯವಾಗಲೇ ಇಲ್ಲ. ಅಷ್ಟಕ್ಕೂ ರಕ್ಷಿತಾ ಸುಧಿ ಏನೆಲ್ಲ ಪದಗಳನ್ನ ಬಳಸಿದರು, ಅದನ್ನ ವಿರೋಧಿಸಿದವರು ಯಾರು? ಮೀಟಿಂಗ್ ಮಾಡ್ತಿದ್ದ ವೇಳೆ ಧ್ರುವಂತ್ ಮುಂದೆ ಬಂದು ಮನೆಯಲ್ಲಿ ಕೆಲವರು ಸ್ವಚ್ಛತೆಯನ್ನ ಕಾಪಾಡ್ತಿಲ್ಲ, ಮನೆ ಕೆಲಸವನ್ನ ಸರಿಯಾಗಿ ಮಾಡ್ತಿಲ್ಲ, ಹೀಗಾಗಿ ಇದನ್ನ ಮನೆಯ ಯಾರಿಗಾದ್ರೂ ಒಬ್ಬ ಸದಸ್ಯರಿಗೆ ಒಪ್ಪಿಸಬೇಕೆಂದು ಹೇಳ್ತಿದ್ರು. ಆ ವೇಳೆ ರಕ್ಷಿತಾ ಶೆಟ್ಟಿಯ ಹೆಸರನ್ನ ಅವರೇ ಪ್ರಸ್ತಾಪ ಮಾಡಿದ್ರು. ಈ ವೇಳೆ ರಕ್ಷಿತಾ ಕೂಡ ಕೊಟ್ಟ ಜವಾಬ್ದಾರಿಯನ್ನ ಒಪ್ಪಿಕೊಂಡ್ರು. ಬಳಿಕ ಯಾರು ಏನು ಕೆಲಸ ವಹಿಸಿಕೊಳ್ಬೇಕು ಎಂದು ಚರ್ಚೆ ನಡೆಯುತ್ತಿತ್ತು. ಆ ವೇಳೆ ಕಾಕ್ರೋಚ್ ಸುಧಿ 2-3 ಬಾರಿ ರಕ್ಷಿತಾರನ್ನ ಕರೆದಿದ್ದಾರೆ. ಅವರಿಗೆ ಕೇಳಿಸ್ಲಿಲ್ಲ. ಹೀಗಾಗಿ ಆ ಮೀಟಿಂಗ್ ನಿಂದ ಎದ್ದು ಹೊರಹೋದ್ರು. ಇದನ್ನು ಗಮನಿಸಿದ ಧ್ರುವಂತ್ ಮತ್ತೆ ಅವರನ್ನ ಕರೆದುಕೊಂಡು ಬಂದ್ರು. ಆಗ ಕೋಪದಲ್ಲಿದ್ದ ಕಾಕ್ರೋಚ್ ಸುಧಿ ಏಕಾಏಕಿ ರಕ್ಷಿತಾ ವಿರುದ್ಧ ಕೂಗಾಡೋದಕ್ಕೆ ಶುರು ಮಾಡಿದ್ರು. ನನ್ನ ಮಾತುಗಳನ್ನ ಕೇಳ್ತಿಲ್ಲ, ನನ್ನ ಲೋಟ ಇಲ್ಲ, ಕದ್ದು ಇಟ್ಟುಕೊಂಡಿದ್ದಾರೆ, ಒಂದು ವಾರದಿಂದ ಲೋಟ ಇಲ್ಲ, ಅವಳು ಯಾರೋ ನಿನ್ನೆ ಮೊನ್ನೆ ಬಂದ ಸಡೆ ಮಾತನಾಡ್ತಿದ್ದಾಳೆ, 5 ಸಾರಿ ಕರೆದ್ರು ತಿರುಗುತ್ತಿಲ್ಲ ಎಂದು ಕೂಗಾಡುವುದಕ್ಕೆ ಶುರು ಮಾಡಿದ್ರು. ಈ ವೇಳೆ ಜಾನ್ವಿಯಿಂದ ಎಲ್ಲರೂ ವಿರೋಧಿಸಿದ್ದರು. ಆಗಲೂ ಪರವಾಗಿಲ್ಲ ಗುರು, 10 ಸಾರಿ ಕರೆದೆ ಅವಳನ್ನ, ನನಗೆ ಸ್ವಾಭಿಮಾನ ಇಲ್ವಾ, ನಾನ್ಯಾಕೆ ಇವಳ ಮಾತನ್ನ ಕೇಳ್ಬೇಕು, ಅವಳು ಒಬ್ಬಳೆ ಕಿಲಾಡಿ ಮಾತನಾಡ್ತಿದ್ದಾಳೆ, ನಮ್ಮನ್ನು ಯಾಕೆ ಗುಡ್ಡೆ ಹಾಕಿದ್ದೀರಿ, ನೀವು ಮೂವರೇ ಮಾತನಾಡ್ಕೊಳ್ಳಿ ಎಂದು ವಾದ ಮುಂದುವರಿಸುತ್ತಿದ್ದರು. ಆಗ ರಕ್ಷಿತಾ ಆ ಟೈಮ್ನಲ್ಲಿ ಬೇರೆ ಮಾತುಕತೆ ಆಗ್ತಿತ್ತು ಎಂದಾಗ ನಮ್ಮದು ಮಧ್ಯದಲ್ಲಿ ಬೇರೆ ಏನೋ ಆಗ್ತಿರುತ್ತೆ, ಮಧ್ಯದಲ್ಲಿ ಯಾರಾದ್ರೂ ಮಾತನಾಡಿದರೆ ನಾಲಿಗೆಗಳನ್ನ ಸೀಳಿ ಹಾಕುತ್ತೇನೆ, ಮರ್ಯಾದೆ ಕೊಟ್ಟರೆ ಮರ್ಯಾದೆ ಎಂದು ಕಾಕ್ರೋಚ್ ಸುಧಿ ಎದ್ದು ಹೋದ್ರು. ಮನೆಯ ಹೊರಗಡೆ ಕಾಕ್ರೋಚ್ ಸುಧಿಗೆ ಸಡೆ ಅಂತೆಲ್ಲ ಚಿಕ್ಕ ಹುಡುಗಿಗೆ ಮಾತನಾಡಬಾರ್ದಿತ್ತು ಎಂದು ಗಿಲ್ಲಿ ನಟ ಹೇಳಿದಾಗ ಕಾಕ್ರೋಚ್ ಸುಧಿ ನಮ್ಮ ಕಡೆ ಇದೆಲ್ಲ ಕಾಮನ್ ಎಂದು ವಾದಿಸಿದ್ದಾರೆ. ಈ ವಾರ ಕಾಕ್ರೋಚ್ ಸುಧಿಗೆ ಕಿಚ್ಚ ಸುದೀಪ್ ಕ್ಲಾಸ್ ತೆಗೆದುಕೊಳ್ಳೋದು ಪಕ್ಕಾ ಅಂತ ನೆಟ್ಟಿಗರು ಕಾಮೆಂಟ್ ಹಾಕುವುದಕ್ಕೆ ಶುರು ಮಾಡಿದ್ದಾರೆ. ಈ ರೀತಿಯ ಪದ ಬಳಕೆ ಬಗ್ಗೆ ನಿಮ್ಗೆಲ್ಲ ಏನನ್ಸುತ್ತೆ ಅನ್ನೋದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.